ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಹೋಗ್ತಾ ಇದ್ದೀನಿ ಎಲ್ಲಪ್ಪ ಅಂದರೆ ನಮ್ಮ ರಾಮನಗರ ಡಿಸ್ಟಿಕ್ಕಲ್ಲಿ ಲೊಕೇಟ್ ಆಗಿರುವಂತಹ ಸಂಗಮಕ್ಕೆ ಹೋಗ್ತಾ ಇದ್ದೀನಿ. ಹೌದು, ಇಲ್ಲಿಂದ ಜಸ್ಟ್ ಒಂದು ಟೆನ್ ಕಿಲೋಮೀಟರ್ ದೂರದಲ್ಲಿ ಸಂಗಮ ಇದೆ. ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ತುಂಬ ಜನ ರಶ್ ಇದಾರಂತೆ. ಏನೋ ಬಿಡ್ತಾರ ಬಿಡಲ್ವಾ ಗೊತ್ತಿಲ್ಲ. ಮುತ್ತತ್ತಿಗೆ ಹೋಗೋಣ ಅಂತ ಹೋದೋ, ಬಟ್ ಮುತ್ತತ್ತಿ ಕ್ಲೋಸ್ ಸೀಸನ್ ಮಾಡ್ಬಿಟ್ಟವ್ರೆ, ಯಾರೂ ಹೋಗಂಗಿಲ್ವಂತೆ. ಇವತ್ತು ನ್ಯೂ ಇಯರ್ ಇರೋದ್ರಿಂದ ಯಾರನ್ನೂ ಬಿಟ್ಟಿಲ್ಲ. ಅದಕ್ಕೋಸ್ಕರ ಈಗ ಬಂದಿದ್ದೀನಿ, ಸಂಗಮ ಹೋಗ್ತಾ ಇದ್ದೀವಿ. ಸಂಗಮಕ್ಕೆ ಹೋಗಿ ಅಲ್ಲಿಂದ ಮೇಕೆದಾಟು ಹೋಗೋಣ ಅಂದ್ಕೊಂಡಿದ್ದೀವಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಹೋಗಿ ಹತ್ರ ಸಿಗೋಣ. ಸೊ ಗೈಸ್, ಸಂಗಮಕ್ಕೆ ಎಂಟ್ರಿ ಇಲ್ಲ, ಬಟ್ ಮಡಿವಾಳಕ್ಕೆ ಹೋಗಿ ಬರ್ಬೋದಂತೆ. ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀವಿ. ಬನ್ನಿ ಮಡಿವಾಳಕ್ಕೆ ಹೋಗಿ ವಾಪಸ್ ಬರೋಣ. ಸೊ ಇದೇ ನೋಡ್ಕೊಳ್ಳಿ ನಮ್ಮ ಸಂಗಮ ರೂಟ್, ಫುಲ್ ಕಾಡು, ಹಚ್ಚ ಹಸಿರು.
ನನ್ನ ಮೇಲೆ ಆಣೆ ಇಟ್ಟು.
ಸೊ ವ್ಯೂವರ್ಸ್, ಫೈನಲಿ ಈಗ ಬಂದಿದ್ದೀನಿ ನೋಡಿ. ನಮ್ಗೆ ಅಲ್ಲಿ ಸಂಗಮ ವ್ಯೂ ಪಾಯಿಂಟ್ ಮಾತ್ರ ಸಾಕಾದಾಗ ಕಾಣಿಸುತ್ತೆ. ಸೊ ತುಂಬ ಜನಕ್ಕೆ ಈ ಜಾಗ ಗೊತ್ತಿಲ್ಲ, ಅದಕ್ಕೋಸ್ಕರ ತೋರ್ಸೋಣ ಅಂತ ಬಂದಿದ್ದೀನಿ. ಯಾರಾದರೂ ಸಂಗಮಕ್ಕೆ ಬರೋರು ಈ ಪ್ಲೇಸ್ನ ಮಿಸ್ ಮಾಡದೆ ಅಂತೂ ಹೋಗಲ್ಲ, ಯಾಕಂದರೆ ಅಂಥ ವ್ಯೂ ಐತೆ ಇಲ್ಲಿ. ನೋಡಿ ಸುತ್ತ ಎಷ್ಟು ದೊಡ್ಡ ವ್ಯೂ ಕಾಣಿಸುತ್ತೆ ನಿಮಗೆ. ಎಷ್ಟು ಆ ಕಡೆ ಹೋಗೋಣ ನೋಡ್ರಪ್ಪ, ಇದೇ ವ್ಯೂ ಪಾಯಿಂಟ್. ಬನ್ನಿ ಆ ಕಡೆ ಇನ್ನೂ ಒಂದು ಸ್ವಲ್ಪ ಡೀಪಾಗಿ ಹೋಗಿ ವ್ಯೂ ಪಾಯಿಂಟ್ ನೋಡ್ಕೊಂಬರೋಣ. ಹಾ ಹಾ ಹಾ, ಮಳ್ಳು. ಇಲ್ಲ ಹೋದ್ರೆ ಡೀಪ್ ಫಾರೆಸ್ಟ್ ಬರೋ. ಯಾವನ ಕೆ ಎಫ್ ಸಿ ಬಕೆಟ್ ಎಲ್ಲ ತಗೊಂಬಂದು ಇಲ್ಲಿ ತಿನ್ಬಿಟ್ಟು ಹೋಗವ್ರೆ. ಹಾ ಅಲ್ಲ, ಇಲ್ಲೆಲ್ಲೋ ಒಂದು ಪಾಯಿಂಟ್ ನೋಡಿದೆ, ಅದಕ್ಕೋಸ್ಕರ.
ಸೊ ಫೈನಲಿ ವ್ಯೂನ ನೋಡಿಕೊಂಡು ಈಗ ಸಂಗಮ ಕಾಡು ಒಳಗಡೆ ಎಂಟ್ರಿ ಆಗಿದ್ದೀನಿ. ಸಂಗಮದ ಒಳಗಡೆ ಇವತ್ತು ಎಂಟ್ರಿ ಇಲ್ಲ, ಬಟ್ ಮಡಿವಾಳದವರೆಗೂ ಹೋಗ್ಬೋದು ಅಂತ ಹೇಳ್ತಾವ್ರೆ. ಅಯ್ಯಪ್ಪ, ಬಿಟ್ಟಿದ್ರೆ ಚೆನ್ನಾಗಿರೋದು, ಬಿಟ್ಟಿದ್ರೆ ಮೇಕೆದಾಟು ನೋಡ್ಕೊಂಡ್ ಬರೋಣ ಅಂತ ಫುಲ್ ಖುಷಿಯಾಗಿ ಬಂದು, ಬಟ್ ಏನೋ ಬಿಡಲ್ವಂತೆ, ಮಡಿವಾಳ ಲಾಸ್ಟ್ ಅಂತವ್ರೆ. ಆದ್ರೆ ಏನು ಮಡಿವಾಳನೂ ಏನು ಕಮ್ಮಿ ಇಲ್ಲ, ಬನ್ನಿ ಚೆನ್ನಾಗಿದೆ ಅದು. ಕಾಡು ಒಳಗಡೆ ಸೂಪರ್ ಆಗಿದೆ ದೇವಸ್ಥಾನ. ಒಂದ್ಸಲಿ ಯಾರಾದರೂ ಸಂಗಮ ಕಡೆ ಬರೋರು ಒಂದು ಸಲಿ ಅಲ್ಲೂ ಹೋಗಿ ವಿಸಿಟ್ ಮಾಡಿ. ಕಾಡಲ್ಲಿ ಮೊದ್ಲು ಇಲ್ಲೆಲ್ಲ ಅಪರೂಪಕ್ಕೆ ಜಿಂಕೆ ಗಂಕೆ ಎಲ್ಲ ಕಾಣಿಸ್ತೋ, ಆದ್ರೆ ಈಗೇನೋ ಹುಡ್ಕಿದ್ರು ಒಂದ್ ಜಿಂಕೆ ಇಲ್ಲ, ನೆಟ್ಟಿಗೆ ಒಂದು ಮಂಕಿ ಮಂಗನೂ ಕಾಣಿಸ್ತಾ ಇಲ್ಲ. ಇನ್ನೇನ್ ಸಮ್ಮರ್ ಸ್ಟಾರ್ಟ್ ಆಗ್ತೈತಲ್ಲ, ಫುಲ್ ಎಲ್ಲ ಒಣಗೋಗೈತೆ. ಈಗ ಸ್ವಲ್ಪ ಕಾಡ್ಗಿಚ್ಚು ಬೆಂಕಿ ಅವುಗಳನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕು. ಯಾರಾದ್ರೂ ಕಾಡ್ ಕಡೆ ಬಂದ್ರೆ ದಯವಿಟ್ಟು ಬೆಂಕಿನ ಇಕ್ಬೇಡಿ, ಯಾಕಂದ್ರೆ ಒಂದು ಬೆಂಕಿ ಕಡ್ಡಿ ಗೀರಿಕ್ಕಿದ್ರೆ ಇಡೀ ಕಾಡೇ ಸರ್ವನಾಶ ಆಗೋಗುತ್ತೆ. ಆಲ್ಮೋಸ್ಟ್ ನಮ್ ಕಡೆ ಎಲ್ಲ ಸುಮಾರು ಕಾಡುಗಳು ಬೆಂಕಿ ಬಿದ್ದಿವೆ ಆಲ್ರೆಡಿ. ಸೊ ಇಲ್ಲಿ ನೋಡಿ, ಈ ಕಡೆ ಗಾಳಿ ಮೋಡ ಮಂಜು ಸ್ವಲ್ಪ ಫಾಗ್ ಇರೋದ್ರಿಂದ ಸಖತ್ತಾಗೆ ತಣ್ಣಗೆ ಗಾಳಿ ಬೀಸ್ತದೆ. ಸೊ ಇಲ್ಲಿಂದ ಆಚೆಗೆ ಅಸಲಿ ಜರ್ನಿ ಸ್ಟಾರ್ಟ್. ಮುಂದೆ ತಿರುವುಗಳಿವೆ, ನಿಧಾನಕ್ಕೆ ಚಲಿಸಿ. ಯಾವುದು ತುಂಬಾ ಭಯಾನಕವಾದ ತಿರುವುಗಳಿವೆ. ಸ್ವಲ್ಪ ಯಾಮಾರಿ ತಿರುಗಿಸಿದ್ರು ದಬಾಕೊಂಡು ಪಲ್ಟಿ ಹೊಡೆಯೋದು ಗ್ಯಾರಂಟಿ. ನೋಡಿ ಹೆಂಗಿದೆ ಟರ್ನಿಂಗ್. ಯಾರಾದ್ರೂ ಹೊಸ ಗಾಡಿ ಕಲ್ತಿರೋನ್ ಬರ್ಬೇಕು ಈ ರೋಡ್ಗೆ. ಡೌನ್ ಇದೆ, ಪೆಟ್ರೋಲ್ ಸೇವ್ ಆಗಲಿ ಅಂದ್ಬಿಟ್ಟು ಏನಾದ್ರು ಕ್ಲಚ್ ಹಿಡಿದು ಹಿಡ್ಕೊಂಡು ಹೋದು ಅಂದ್ರೆ ಗಾಡಿ ಔಟ್ ಆಫ್ ಕಂಟ್ರೋಲ್. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಹೇಳುವ ಕೆಲವು ಅಧಿಕಾರಿಗಳೇ ರೆಸಾರ್ಟ್ಗೆ ಪರ್ಮಿಷನ್ ಕೊಡ್ತಾರೆ. ಕಾಡನ್ನು ನಾಶ ಮಾಡಿ ರೆಸಾರ್ಟ್ ಕಟ್ಟಳಿ ಅಂತ ಟೂರಿಸಮ್ ಅದು ಇದು ಅಂತ ಆಲ್ಮೋಸ್ಟ್ ಅರ್ಧ ಕಾಡನ್ನ ನಾಶ ಮಾಡ್ತಾರೆ. ಹಾ ಹಾ ಎಕ್ಸೆಲ್ ಹಂಡ್ರೆಡ್ ಇಬ್ರು ನಾ ಹಾಕೊಂಡು ಅಪ್ಪನ ಏರ್ತಾ ಇದೆ. ಇಲ್ಲಿ ಯಾರೋ ಮಹಾನ್ ಭಾವರು ಗಾಡಿನ ನಿಲ್ಲಿಸ್ಬಿಟ್ಟು ಕಾಣೆಯಾಗಿದ್ದಾರೆ. ಎಲ್ಲೋಗಿದಾರೋ, ಫುಲ್ಲು ಡೌನ್ಗೆ ಹೋಗಿದ್ದಾರೆ ಅನ್ಸುತ್ತೆ. ಕ ಇಲ್ಲಿ ಬರ್ತಾರೆ. ನಾವೆಲ್ಲ ಕಾಡು ಒಳಗಡೆ ಹೋಗೋರೆ ಅಂದ್ರೆ ಇಲ್ಲಿ ನಡ್ಕೊಂಡು ಫೋಟೋ ತಕ್ಕೊಂಡು ಹೋಗ್ತಾವ್ರೆ. ಹಾರ್ಡ್ ಕರ್ವ್ ಇದೆ, ಭಯಾನಕವಾದ ಡೌನ್. ಇಲ್ಲೇ ಒಂದು ಸಲಿ ಬಸ್ಸು, ಒಂದು ಸಲಿ ಲಾರಿ ಮಡ್ಚಾಕೊಂಡಿದ್ದು. ಕಾರಿನ ತಗೊಂಡೋಗಿ ಆಚೆ ಹೋಗಿ ಆ ಕಡೆ ಲ್ಯಾಂಡ್ ಮಾಡಿದ ಬಸ್ಸನ್ನು ಕೂಡ. ಕಾರು ವ್ಯಾಗ್ನರ್ ಸೈಡ್ ಹೋಗೋಣ.
ನಮ್ಮ ಮುಂದೆ ಅಲ್ಲಿ ಸಂಗಮ ಹೊಳೆ ಕಾಣಿಸ್ತಾ ಇದೆ, ಬಟ್ ವಿಧಿ ಇಲ್ಲ, ಹೋಗೋಕೆ ಆಗಲ್ಲ, ಬಿಡಲ್ವಂತೆ. ನೋಡೋಣ, ಹತ್ರ ಹೋಗಿ ಏನಾದ್ರು ಬಿಟ್ರೆ ಗ್ಯಾಪಲ್ಲಿ ನೋಡ್ಕೊಡೋಣ. ಇವತ್ತೇನಾದ್ರು ಸಂಗಮಕ್ಕೆ ಬಿಟ್ಟಿದ್ರೆ ಒಳ್ಳೆ ಬಿಸ್ನೆಸ್ ಆಗೋದು ಅಲ್ಲಿರೋರ್ಗೆ, ಏನೋ ಬಿಡ್ತಿಲ್ಲ ನೋಡಿ. ಅಲ್ಲಿ ದೂರದಲ್ಲಿ ಕಾಣಿಸ್ತಿದ್ಯಲ್ಲ, ಅದೇ ಮಡಿವಾಳಕ್ಕೆ ಹೋಗೋ ಸೇತುವೆ, ಅಲ್ಲಿವರೆಗೂ ಬಿಡ್ತಾರೆ ಅಂತ ಹೇಳ್ತಾವ್ರೆ. ಬನ್ನಿ ಮಡಿವಾಳದ ಹತ್ರ ಹೋಗಿ ಸಿಗೋಣ. ಹಾ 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 ಗಾಡಿ ಕಂಟ್ರೋಲ್ ಇಲ್ಲದೆ ಇದ್ದಂಗೆ ಕಂಟ್ರೋಲ್ ಆಗ್ತೈತೆ. ಫೋಟೋ ಶೂಟಿಂಗ್ ಅಲ್ಲ, ನಾನು ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಗಿದ್ದೆ ನಾ ಸಂಗಮಕ್ಕೆ ಬಂದು. ಏನೋ ಬರೋಣ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೆ ನಮ್ಮ ಗಾಚಾರಕ್ಕೆ ಓಪನ್ನೇ ಇಲ್ಲ. ಅಲ್ಲಿ ಯಾವ್ದೋ ವಿಶ್ರಾಂತಿ ಗೃಹ ಅಂತ ಇದೆ ಆ ಕಾಡಲ್ಲಿ. ಸೊ ಈಗ ಫೈನಲಿ ಸಂಗಮದ ಹತ್ತಿರ ಬಂದು ರೀಚ್ ಆಗಿದ್ದೀವಿ. ಹೀಗೇ ಸ್ಟ್ರೈಟ್ ಹೋದ್ರೆ ಸಂಗಮ, ಲೆಫ್ಟ್ ಹೋದ್ರೆ ಮಡಿವಾಳ. ಏನೋ ಲಾಕ್ ಮಾಡಿದೀವಿ ಅಂದ್ರು, ಆದ್ರೆ ತುಂಬಾ ಜನ ಹೋಗ್ತಾವ್ರೆ. ಜಸ್ಟ್ ಒಂದು ಕಿಲೋಮೀಟರ್ ಇದೆ ಅಷ್ಟೇ. ಬರ್ರಿ ಫಸ್ಟ್ ಮಡಿವಾಳಕ್ಕೆ ಹೋಗಿ ಬರೋಣ. ಈ ರೂಟಲ್ಲಿ ಲೆಫ್ಟ್ ತಗೊಂಡ್ರೆ ಮಡಿವಾಳಕ್ಕೆ ಎಂಟ್ರಿ ಆಗ್ತೀವಿ, ಸ್ಟ್ರೈಟ್ ಹೋದ್ರೆ ಸಂಗಮಕ್ಕೆ ಎಂಟ್ರಿ. ಗಾಡಿನೇ ಆಫ್ ಆಗೋಯ್ತು. ಇಲ್ಲಿ ನೋಡ್ರಪ್ಪ ಈ ಕಡೆ, ಇದೇ ನಮ್ಮ ಅರ್ಕಾವತಿ ನದಿ, ನಮ್ಮೂರಿಂದ ಇಲ್ಲಿಗೆ ಬಂದೈತೆ. ಮುಂದೆ ಹೋಗಿ ಇದು ಮತ್ತೆ ಕಾವೇರಿ ನದಿ ಎರಡು ಜಾಯಿನ್ ಆಗ್ತವೆ, ಅದೇ ಸಂಗಮ.
ಸೊ ಇಲ್ಲಿ ಇದೆ ಚೆಕ್ ಪಾಯಿಂಟು, ನಮ್ಮ ಯಾವುದು ಮೇಕೆದಾಟ್ಗೆ ಹೋಗೋದು. ಸೊ ಕಾಡಿಗೆ ಎಂಟ್ರಿ ಆದ ತಕ್ಷಣನೇ ಮಂಗಗಳ ದರ್ಶನ ನೋಡಿ. ಎಲ್ಲ ಗಾಡಿ ಬರೋದಕ್ಕೆ ಮರ ಕುತ್ಕೊಬಿಟ್ಟವೆ ಮೇಲೆ. ಇನ್ನೇನು ಜಿಂಕೆ ಪಂಕೆ ಎಲ್ಲ ಸಿಗಲ್ಲ, ಮುತ್ತತ್ತಿ ಹೋಗಿದ್ರೆ ಸಿಗುವ, ಈ ಕಡೆ ಎಲ್ಲ ಕಮ್ಮಿ. ಮಂಗ ಮ- ಅಂದು ಕಾಣಿಸ್ತವೆ ಅಷ್ಟೇ. ಹಾಯ್, ಸವಾಗಿಂದ ಬರ್ತಾ ಇದೆ ನೋಡಿ, ಎಲ್ಲರೂ ಕಾರನ್ನು ಎಬ್ರಿಸ್ಕೊಂಡು ಹೋಗ್ತಾನೆ. ಚಿ ಚಿ ಚಿ, ಮಣ್ ರೋಡ್ಗಳಲ್ಲಿ ಇದೊಂದು ಕಾರು ಬಸ್ಸು ಬಂದ್ಬಿಟ್ರೆ ಯಪ್ಪ. ಸೊ ಕೊನೆಗೂ ಈಗ ಫೈನಲಿ ಬಂದಾಯ್ತು ದೇವಸ್ಥಾನಕ್ಕೆ. ದೇವಸ್ಥಾನದ ಹತ್ರ ಬಂದ ತಕ್ಷಣನೇ ನೋಡಿ ಶ್ರೀ ಕ್ಷೇತ್ರ ಶಿವನಕಾರೇಶ್ವರ ಸ್ವಾಮಿ ದೇವಸ್ಥಾನ. ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಜನ ಯಾರು ಇರಲ್ಲ ಅನ್ಕೊಂಡ್ ಬಂದ್ರೆ ಸೊ ಫೈನಲಿ ಈಗ ದರ್ಶನ ಎಲ್ಲ ಮಾಡಿ ಮುಗಿಸ್ತಾ ಇತ್ತು. ಈಗ ಬನ್ನಿ ಪ್ರಸಾದ ಕೊಡ್ತಾವ್ರ, ಪ್ರಸಾದ ಇಸ್ಕೊಂಡು ತಿನ್ಬಿಟ್ಟು ಸಿಗೋಣ. ನೋಡಿ, ಇದೇ ನಮ್ಮ ಮಡಿವಾಳ ಶಿವನಕಾರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬರೋದು ಸಂಗಮ, ನಿಯರ್ ಬೈ ಸಂಗಮಕ್ಕೆ ಹೋಗೋರು ಒಂದ್ಸಲಿ ಇಲ್ಲಿಗೆ ಬಂದು ವಿಸಿಟ್ ಮಾಡಿ. ಸುತ್ತ ಕಾಡು ಫುಲ್ ಎಲ್ಲ ಕಾಡಲ್ಲಿರೋದ್ರಿಂದ ಒಳ್ಳೆ ವ್ಯೂ ಪಾಯಿಂಟು, ನೆಮ್ಮದಿ ಮನಸ್ಸಿಗೆ, ಎಲ್ಲ ರೀತಿ ಫೆಸಿಲಿಟಿಗಳು ಇಲ್ಲಿ ಇರ್ತವೆ. ಕೆಳಗಡೆ ಹೊಳೆ ಇದೆ, ಬಟ್ ಆದ್ರೆ ನೀರಿಲ್ಲ. ನೋಡಿ, ಇವತ್ತು ಜನವರಿ ಫಸ್ಟು ಎರಡ್ ಸಾವಿರದ ಇಪ್ಪತ್ತಾರು, ಅದಕ್ಕೋಸ್ಕರ ಜನ ಯಾರು ಇರಲ್ಲ ಅನ್ಕೊಂಡ್ ಬಂದ್ರೆ ನೋಡಿ ತುಂಬಾ ಜನ. ಸಂಗಮಕ್ಕೆ ಬಿಡ್ತಿಲ್ಲ, ಬಟ್ ಮಡಿವಾಳಕ್ಕೆ ಬಿಡ್ತಾವ್ರೆ. ಸೊ ಈಗ ದರ್ಶನ ಮುಗೀತು, ಬನ್ನಿ ಪ್ರಸಾದ ಇಸ್ಕೊಂಡ್ ಬರೋಣ. ಸೊ ಈಗ ಫೈನಲಿ ದರ್ಶನ ಗಿರ್ಶನ ಎಲ್ಲ ಮಾಡಿ ಪ್ರಸಾದ ತಿಂದಾಯ್ತು. ಈಗ ಮನೆ ಕಡೆ ಹೋಗುವ ಅಂತ. ಅಲ್ಲಿ ನೋಡಿ ಬಸ್ ಕೂಡ ಇಲ್ಲಿ ಅವೈಲೇಬಲ್ ಐತೆ. ಟೈಮಿಂಗ್ಸ್ ಹನ್ನೆರಡುವರೆಗೆ ಏನೋ ಕನಕಪುರ ಬಿಡುತ್ತೆ ಅನ್ಸುತ್ತೆ. ಅಷ್ಟರಲ್ಲಿ ಬಂದು ಕ್ಯಾಚ್ ಮಾಡಿದ್ರೆ ಬಸ್ ಕೂಡ ಬರುತ್ತೆ. ಈಗ ಸಂಗಮ ಬಿಡ್ತಾರ ನೋಡ್ತೀನಿ, ಮೇಕೆದಾಟು ಸಂಗಮ, ಇಲ್ಲಾಂದ್ರೆ ಮನೆ ಕಡೆ ಹೋಗೋಣ ಬನ್ನಿ. ಸೊ ಗೈಸ್, ಮನೆಗೆ ಹೋಗಕ್ ಮುಂಚೆ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ. ನೋಡಿ ನಮ್ಮ ಹುಡುಗ ಹಾಗೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟವನೆ. ಬನ್ನಿ ಐಸ್ ಕ್ರೀಮ್ ಸಿಕ್ಬಿಟ್ಟು ತಿನ್ಬಿಟ್ಟು ಸಿಗೋಣ.